ನಮಸ್ಕಾರ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ನಡೆದಿರುವಂತಹ ಪ್ರಮುಖ ವಿದ್ಯಮಾನಗಳನ್ನು ತಿಳಿಸುವಂತಹ ಕನ್ನಡ ನಾಡಿಗೆ ಸ್ವಾಗತ. ನಾನು ನವಿತಾ ಜೈನ್. ಕನ್ನಡ ನಾಡಿಯಲ್ಲಿ ಯಾವೆಲ್ಲ ಪ್ರಮುಖ ಸುದ್ದಿಗಳಿದೆ ಅನ್ನೋದನ್ನ ನೋಡೋಣ. ಆದ್ರೆ ಅದಕ್ಕಿಂತ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ರಾಜಾತಿಥ್ಯದ ಬೆನ್ನಲ್ಲೇ ಬಳ್ಳಾರಿಗೆ ಶಿಫ್ಟ್, ದರ್ಶನ್ರ ಜೈಲು ದರ್ಬಾರ್ಗೆ ಬಿತ್ತು ಬ್ರೇಕ್, ಕದ್ದು ತಿಂತಿದ್ದ ಬಿರಿಯಾನಿಗೂ ಮಣ್ಣು. ರೌಡಿಗಳ ಮಧ್ಯೆಯೇ ಆತಿಥ್ಯದ ದಾಸನಿಗೆ ಆತ್ಮೀಯನಾಗಿದ್ದ ರೌಡಿ ನಾಗ, ಹೊಟ್ಟೆ ಉರಿಯಲ್ಲಿ ಫೋಟೋ ಬಿಟ್ನ ಬೇಕರಿ ರಘು. ಮಗನ ಬಗ್ಗೆ ಕೇಳಿದ್ರೆ ಗೌಡ್ತಿಗೆ ಸಿಟ್ಟು ಸೆಳವು, ಒಬ್ರನ್ನೇ ಪಾಯಿಂಟ್ ಮಾಡ್ತೀರಾ ಅಂತ ಗರಂ, ಹುಚ್ಚಾಟ ನಿಲ್ಲಿಸ್ತಿಲ್ಲ ದಾಸನ ಪಟಾಲಂ. ಜೈಲಲ್ಲೂ ಕಾಟೇರನ ಕಾರುಬಾರು, ಬಾಸ್ ನಂಬಿ ಜೈಲು ಸೇರಿದವರು ಬರ್ಬಾದು, ಬಡವರ ಮಕ್ಕಳಿಗೀಗ ಯಾರಯ್ಯ ದಿಕ್ಕು? ನಟಿ ಪದ್ಮಜ ರಾವ್ಗೆ ಚೆಕ್ ಬೌನ್ಸ್ ಕಂಟಕ, ಸಾಲ ವಾಪಸ್ ಕೊಡದಿದ್ರೆ ಮೂರು ತಿಂಗಳು ಜೈಲೂಟ, ಹಿರಿಯ ನಟಿಗೆ ಒಂದು ತಿಂಗಳಷ್ಟೇ ಟೈಮ್.